ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾಳೆ ಶಿವರಾತ್ರಿ ಹಬ್ಬ ಅಲ್ವಾ? ಶಿವರಾತ್ರಿ ಹಬ್ಬಕ್ಕೆ ಬೆಳಗ್ಗೆ ನಮಗೆ ಗಡಿಬಿಡಿ ಇರುತ್ತೆ. ಸೊ ಸಿಂಪಲ್ ಆಗಿ ಚಂದವಾಗಿರುವಂತಹ ಒಂದು ರಂಗೋಲಿನ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣವಾ.
ಇದು 7ರಿಂದ 7 ಹುಂಡಿನ ರಂಗೋಲಿ. ತುಂಬ ಸಿಂಪಲ್ಲಾಗಿ ಸುಲಭವಾಗಿ ಹಾಕುವಂತಹ ಒಂದು ರಂಗೋಲಿನ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಶಿವರಾತ್ರಿ ಅಂದರೆ ನಮಗೆ ಸೊ ಇದೇ ರೀತಿ ಸಿಂಪಲ್ ಆಗಿರುವಂತಹ ಒಂದು ಈಶ್ವರನ ರಂಗೋಲಿ ಇದ್ದರೆ ಚೆನ್ನಾಗಿ ಅನಿಸುತ್ತೆ ನಮ್ಗೆ ಹಾಕೋದಕ್ಕೆ ಅಲ್ವಾ. ಇದಕ್ಕೆ ಬೇಕಿದ್ದರೆ ನೀವು ಕಲರ್ ಕೂಡ ಮಾಡ್ಬೋದು. ಇವತ್ತು ನಾನು ಕಲರ್ ಏನೂ ಮಾಡ್ತಾ ಇಲ್ಲ, ಜಸ್ಟ್ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಈಗಾಗಲೇ ನಾನು ಶಿವರಾತ್ರಿ ಹಬ್ಬಕ್ಕೆ ನೈವೇದ್ಯಕ್ಕೆ ಮಾಡುವಂತಹ ತಂಬಿಟ್ಟಿನ ಉಂಡೆ ಕೂಡ ತೋರಿಸ್ಕೊಟ್ಟಿದ್ದೀನಿ. ಲಿಂಗಾಷ್ಟಕ ಪಠನ ಮಾಡಿರೋದನ್ನು ಪೋಸ್ಟ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಅದೆರಡು ಲಿಂಕನ್ನು ಹಾಕಿರ್ತೀನಿ. ನೋಡಿ ಎಷ್ಟು ಸಿಂಪಲ್ ಆಗಿದೆ ಅಲ್ವಾ, ಎಷ್ಟು ಈಸಿ ಆಗಿದೆ ಅಲ್ವಾ ಈ ರಂಗೋಲಿ. ಮತ್ತು ಶಿವನ್ ರಂಗೋಲಿ ಅಲ್ವಾ, ನಮಗೂ ಶಿವನ್ ರಂಗೋಲಿ ಹಾಕೋದಕ್ಕೆ ಏನೋ ಒಂದು ರೀತಿ ಖುಷಿ ಇರುತ್ತೆ. ಮತ್ತು ಇದಕ್ಕೆಲ್ಲ ಕಲರ್ ಫಿಲ್ ಮಾಡಿ ಮತ್ತು ಹೂವಿನಿಂದ ಎಲ್ಲ ಅಲಂಕಾರ ಮಾಡಿ ಎಲ್ಲ ಮಾಡ್ಬೋದು. ನೋಡ್ತಾ ಹೋಗೋಣ, ಫುಲ್ ಎಂಡ್ವರೆಗೂ ನೋಡ್ಕೊಳ್ಳಿ ಹೇಗೆ ಮಾಡೋದು ಅಂತ ಕಂಪ್ಲೀಟಾಗಿ ನೀವು ಕೂಡ ಕಲ್ತ್ಕೊಳ್ಬೋದು.
ब्रह्ममुरारिसुरार्जितलिङ्गं निर्मलभाषितशोभितलिङ्गं जन्मजदुःखविनाशकलिङ्गं तत्प्रणमामि सदा शिवलिङ्गम्। देवमुनिप्रवरार्चितलिङ्गं कामदहन करुणाकरलिङ्गं रावणदर्पविनाशकलिङ्गं तत्प्रणमामि सदा शिवलिङ्गम्। सर्वसुगन्धसुलेपितलिङ्गं बुद्धिविवर्धनकारणलिङ्गं सिद्धसुरासुरवन्दितलिङ्गं तत्प्रणमामि सदा शिवलिङ्गम्। नटमहामणिभूषितलिङ्गं फणिपतिवेष्टितशोभितलिङ्गं दक्षसुयज्ञविनाशकलिङ्गं ಪ್ರಣಮಾಮಿ ಸದಾ ಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪ.
ಫ್ರೆಂಡ್ಸ್, ಇವತ್ತಿನ ಈ ಶಿವರಾತ್ರಿ ರಂಗೋಲಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.